Hi all, welcome back to our channel. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ ಆ್ಯಂಡ್ ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡೋಣ ಬನ್ನಿ. ಇದು ಮೋಸ್ಟ್ ರಿಕ್ವೆಸ್ಟೆಡ್, ತುಂಬ ಜನ ವೆಯ್ಟ್ ಮಾಡ್ತಾ ಇರೋವಂಥ ವೀಡಿಯೋ ಅಂತಲೇ ಹೇಳ್ಬೋದು. ಆ್ಯಂಡ್ ಬನ್ನಿ, ಇವತ್ತಿನ ವ್ಲಾಗ್ ಬಂದುಬಿಟ್ಟು ನಾವು ಹೊಸ ಮನೆಗೆ ಶಿಫ್ಟ್ ಆಗಿರೋದು ಆ್ಯಂಡ್ ಸತ್ಯನಾರಾಯಣ ಸ್ವಾಮಿ ಪೂಜೆನ. ಆ್ಯಂಡ್ ಇದನ್ನು ತುಂಬ ಕನ್ಫ್ಯೂಸ್ ಮಾಡ್ಕೊಂಡ್ಬಿಟ್ಟಿದ್ದೀರಾ, ಇದು ನಮ್ಮ ಸ್ವಂತ ಮನೆ ಅಂತಲೇ ತುಂಬ ಜನ ಇದನ್ನು ಕ್ವೆಶನ್ ಮಾಡಿದ್ರ. ಅದನ್ನು ಇವಾಗ ಕ್ಲಾರಿಫೈ ಮಾಡ್ತಾಯಿದ್ದೀನಿ. ಇದು ನಮ್ಮ ಸ್ವಂತ ಮನೆ ಅಲ್ಲ, ಇದು ರೆಂಟೆಡ್ ಹೌಸ್. ನಿಮ್ಮ ಬ್ಲೆಸ್ಸಿಂಗ್ಸ್ ಹೀಗೆ ಇದ್ದರೆ ಆದಷ್ಟು ಬೇಗ ಅದಕ್ಕೂ ಕೂಡ ಹೋಗ್ತೀವಿ ಅಂತಲೇ ಹೇಳ್ಬೋದು. ಆ್ಯಂಡ್ ನಿಮ್ಮ ಎಲ್ಲ ಬ್ಲೆಸ್ಸಿಂಗ್ಸ್ ಹೀಗೆ ಇರಲಿ friends, thanks for that. And ಬನ್ನಿ, ಇವತ್ತಿನ ಟಾಪಿಕ್ ಬರೋದಾದರೆ ಇದು ಶುಕ್ರವಾರ, ಅಂದರೆ ಇವತ್ತಿಗೆ ಹದಿನೈದು ದಿನ ಆಯಿತು ನಾವು ಈ ಮನೆಗೆ ಶಿಫ್ಟ್ ಆಗಿ. ಸೊ ಗುರುವಾರ ಸಂಜೆನೇ ಬಂದು ನಾನು ಫೋಟೋ ಎಲ್ಲ ಇಟ್ಟು ರೆಡಿ ಎಲ್ಲ ಮಾಡಿದ್ದೆ. ಶುಕ್ರವಾರ ಬೆಳಿಗ್ಗೆನೇ ಬಂದು ಫೋರ್ ಓ ಕ್ಲಾಕ್ ಒಂದು ತ್ರೀ ಓ ಕ್ಲಾಕ್ ಎದ್ದು ಫ್ರೆಶ್ ಅಪ್ ಆಗಿ ಮಕ್ಕಳು ಕರ್ಕೊಂಡು ಬಂದು ಒಂದು ಫೈವ್ ಥರ್ಟಿ ಒಳಗೆಲ್ಲ ಪೂಜೆ ಮಾಡಿ ಈ ಥರ ಮಾಡ್ಕೊಂಡಿದ್ದು. ಆ್ಯಂಡ್ ಇಲ್ಲಿ ಪೂಜೆ ಮಾಡ್ತಾಯಿದ್ನ ಅಷ್ಟೊತ್ತಿಗೆ ಹಾಲು ಉಕ್ಕಿ ಬಂತು, ಅದು ನೋಡೋಕ್ಕೆ ಸಖತ್ ಖುಷಿ ಆಯಿತು. ಬಟ್ ಕಂಪ್ಲೀಟಾಗಿ ವಿಡಿಯೋ ತಕ್ಕೊಳಕ್ಕಾಗಲಿಲ್ಲ, ಹಾಲು ತುಂಬಾ ಉಕ್ಬಿಟ್ಟಿತ್ತು. ಆ್ಯಂಡ್ ಅದನ್ನು ತೋರಿಸ್ತೀನಿ ನಿಮ್ಮ ಜೊತೆ. ಆ್ಯಂಡ್ ಈ ಈ ಹಾಲು ಹೇಗೆ ಉಕ್ತಾ ಇದೆ ಹಾಗೆ ನಮ್ಮ ಜೀವನನೂ ಉಕ್ಕಿ ಹರಿಲಿ, ಸುಖ ಶಾಂತಿ ಸಮೃದ್ಧಿಯಿಂದ ನಮ್ಮ ಮನೇಲಿ ಅಂತ ನಾನು ಕೇಳ್ಕೊತೀನಿ. ಆ್ಯಂಡ್ ನಿಮ್ಮೆಲ್ರಿಗೂ ಕೂಡ ದೇವರು ಒಳ್ಳೇದು ಮಾಡಲಿ ಈ ಮೂಲಕ ಅಂತ ನಾನು ಕೇಳ್ಕೊತೀನಿ. ಆ್ಯಂಡ್ ಬನ್ನಿ, coming back to the topic, ಅಂದರೆ ನಮ್ಮ ಇವತ್ತು ಮನೆ ಶಿಫ್ಟಿಂಗ್ ಇರ್ಬೋದು, ಇದೆಲ್ಲದ್ರ ಬಗ್ಗೆ ಇನ್ ಡೀಟೇಲ್ ಆಗಿ ಆ್ಯಂಡ್ ಸತ್ಯನಾರಾಯಣ ಸ್ವಾಮಿ ಪೂಜೆ ಬಗ್ಗೆನೂ ಹೇಳ್ತೀನಿ. ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿಸಿರೋದಕ್ಕೆ ತುಂಬ ಜನ ಕನ್ಫ್ಯೂಸ್ ಆಗಿಬಿಟ್ಟು ಇದು ಸ್ವಂತ ಮನೆನಾ ಸ್ವಂತ ಮನೆನಾ ಅಂತ ಕೇಳಿದ್ದೀರಾ. ಇದು ರೆಂಟೆಡ್ ಹೌಸ್, ಇನ್ನೊಂದು ಸತಿ ಹೇಳ್ತೀನಿ. ಆ್ಯಂಡ್ ಇಲ್ಲಿ ನಮಗೆ ಪೂಜೆ ಮಾಡಿಸ್ಬೇಕು ಅಂತ ಬಂದಿತ್ತು. ಸೊ ಹಾಗಾಗಿ ಇದು ನಾವು ಹೋಗಿರೋದು ಕೂಡ ಹೊಸ ಮನೆ, ಇನ್ನು ಅವರು ಗೃಹ ಪ್ರವೇಶ ಕೂಡ ಮಾಡಿರಲಿಲ್ಲ. ಸೊ ನಾವು ಹೊಸ ಮನೆಗೆ ಬಂದಿರೋದ್ರಿಂದ ನಾವು ಇಲ್ಲಿ ಮಾಡಿಸ್ಕೊಂಡಿದ್ದೀವಿ, ಇಲ್ಲಾಂದ್ರೂ ಬೇರೆ ಕಡೆ ಆದರೂ ಮಾಡಲೇಬೇಕಾಗಿತ್ತು. ಬಟ್ ನಾವು ಹೊಸ ಮನೆಗೆ ಬಂದಿರೋದ್ರಿಂದ ನಾವು ಇಲ್ಲೇ ಮಾಡ್ಕೊಂಡ್ವಿ. ಬಟ್ ಪೂಜೆ ಅಂತೂ ತುಂಬ ಚೆನ್ನಾಗಾಯಿತು ನಿಜವಾಗ್ಲೂ. ಇವ್ರೇನು ಪೂಜಾರಿ ಇದ್ದಾರಲ್ಲ ಅವ್ರ ಬಗ್ಗೆ ನಿಜವಾಗ್ಲೂ ಹೇಳಬೇಕು, ಮುಂದೆ ಹೇಳ್ತೀನಿ ಹೆಂಗೆ ಮಾಡಿಕೊಟ್ರು ಪೂಜೆ ಎಲ್ಲ, ಎಷ್ಟು ಚೆನ್ನಾಗಿ ಮಾಡಿಕೊಟ್ರು ಅಂತ. ಆ್ಯಂಡ್ ಇದು ನೆಕ್ಸ್ಟ್ ಡೇ ನಮ್ಮ ದೇವ್ರ ಫೋಟೋಕ್ಕೆ ಅವರೇ ಹೂವು ಹಾಕಿ ಡೆಕೋರೇಷನ್ ಮಾಡಿ, ಡೆಕೋರೇಷನ್ ಅಲ್ಲ ಸಾರಿ, ಈ ಥರ ಪೂಜೆ ಎಲ್ಲ ಗೆ ಹೂವೆಲ್ಲ ಇಟ್ಟು ರೆಡಿ ಮಾಡಿಕೊಟ್ರು. ಯಾಕಂದರೆ ನಾನು ತುಂಬ ಬ್ಯುಸಿ ಇದ್ದಿದ್ದ ಕಾರಣದಿಂದ ಅಡುಗೆ ಮಾಡ್ತಾಯಿದ್ದೆ. ಸೊ ಹಾಗಾಗಿ ಅವರೇ ಪೂಜೆ ಎಲ್ಲನೂ ತುಂಬ ಅಂದರೆ ತುಂಬ ಚೆನ್ನಾಗಿ ನಡೆಸ್ಕೊಟ್ರು ಫ್ರೆಂಡ್ಸ್. ನಿಜವಾಗ್ಲೂ ಇವ್ರು ನನಗೆ ಗೊತ್ತಿರೋ ಪ್ರಕಾರ ತುಂಬ ಜನ ರೇಗಾಡೋದು, ಸ್ವಲ್ಪ ಕೋಪ ಮಾಡ್ಕೊಳ್ಳೋದು ಆ ಥರ ಎಲ್ಲ ಮಾಡ್ತಾರೆ. ಇವರು ಎಷ್ಟು ಅಫೋರ್ಡೆಬಲ್ ಕೂಡ, ಪ್ರೈಸಲ್ಲಿ ನೀವು ನೋಡೋದಾದರೆ ತುಂಬ ಅಫೋರ್ಡೆಬಲ್ ಆ್ಯಂಡ್ ತುಂಬ ಕಂಫರ್ಟಬಲ್ ಫೀಲ್ ಮಾಡ್ತಾರೆ. ಪೂಜೆ ಮಾಡಿಸ್ತಾ ಇದ್ದಾರೆ ಅಂತ ಅವ್ರ ಮೇಲೆ ಯಾವುದೇ ಥರ ಹೊರೆ ಹಾಕೋದು, ಕೇಳೋದು ಆ ಥರ ಏನಿಲ್ಲ. ನಿಜ ಹೇಳಬೇಕು ಅಂದರೆ ನಾವು ಒಂದೇ ಒಂದು ಎಲೆ ಕೂಡ ಕೊಟ್ಟಿಲ್ಲ ಅವ್ರಿಗೆ. ಪ್ರತಿಯೊಂದು ತಂದು ಪ್ರಸಾದನೂ ತಂದು ಟಿಲ್ ಮಾರ್ನಿಂಗ್ ಒಂದು seven forty five eight between ಅದರೊಳಗೆ ಬಂದು ಟಿಲ್ ತ್ರೀ ಓ ಕ್ಲಾಕ್ ತನಕನೂ ಪೂಜೆ ಮಾಡಿಕೊಟ್ರು. ಎಷ್ಟು ಕಾಮಾಗಿ ಮಾಡಿಕೊಟ್ರು ಅಂದರೆ ನಮ್ಗೆ ಹೆಂಗೆ ಫೀಲ್ ಮಾಡಿಸ್ತಾಯಿದ್ರು, ನಮ್ಮನೇಲೇ ಒಬ್ಬರು ಇವರು ಆ ಥರ ಫೀಲ್ ಇಟ್ಟು ನಮಗೆ ಪೂಜೆ ಮಾಡಿಸ್ಕೊಟ್ಟಿದ್ದು. ಇವ್ರ ಹೆಸರು ಬಂದುಬಿಟ್ಟು ಸಂತೋಷ್ ಅಂತ ಇವ್ರ ಗುರೂಜಿ ಹೆಸರು ನನಗೆ. ಬಟ್ ಸಖತ್ ಚೆನ್ನಾಗಿ ಮಾಡಿಕೊಟ್ರು. ಅಷ್ಟು ಇಬ್ಬರು ಬಂದಿದ್ದರು, ಇಬ್ಬರೂ ಅಷ್ಟೇ ಈವ್ನಿಂಗ್ ಅಂದರೆ ಫ್ರೈಡೇ ಈವ್ನಿಂಗೇ ಬಂದು ನೈಟ್ ಎಲ್ಲ ಯಾವ ಜಾಗದಲ್ಲಿ ಇಡಬೇಕೆಲ್ಲ ಡಿಸೈಡ್ ಮಾಡಿಕೊಂಡು ಅವರವೇನು ಆರ್ಗನೈಸ್ ಮಾಡಬೇಕು ಅದನ್ನೆಲ್ಲ ಸಾಕಷ್ಟು ಆರ್ಗನೈಸ್ ಮಾಡಿಕೊಂಡು ಬೆಳಗ್ಗೆ ಹೋಗಿ ಹೂವು ತೊಗೊಂಡು ಫ್ರೆಶ್ಶಾಗಿ ಬಂದು ಈ ಥರ ಪೂಜೆ ಸ್ಟಾರ್ಟ್ ಮಾಡಿದ್ರು. ಸೆವೆನ್ ಫಾರ್ಟಿ ಫೈಯಿಂದ ಏಯ್ಟ್ ಬಿಟ್ವೀನಲ್ಲಿ ಬಂದರು. ನಾವು ಕರೆಕ್ಟಾಗಿ ಎಕ್ಸಾಕ್ಟ್ ಟೈಮ್ ನೋಡಿಲ್ಲ. ಇದು ಊರು ನಿಮ್ಗೆ ಆಲ್ಮೋಸ್ಟ್ ಗೊತ್ತು, ನಮ್ಮ ಅತ್ತೆ ಮಾವ ಅವರಿಬ್ಬರನ್ನ ಪೂಜೆ ಕೂರಿಸಿದ್ವಿ. ಅವರೇ ನಮ್ಮ ಮನೇಲಿ ಹಿರಿಯವರಲ್ವ, ಸೊ ಹಾಗಾಗಿ ದೊಡ್ಡವ್ರನ್ನ ಕೂರಿಸ್ಬೇಕು ಅಂತ ಅಂದ್ಬಿಟ್ಟು ಕೂರಿಸಿರೋಂಥದ್ದು. ಆ್ಯಂಡ್ ಇದು ನಮ್ಮ ಮನೆಯ ಹೊರಗಡೆ ಈ ಥರ ಕಾಣಿಸುತ್ತೆ. ಇದು ಕಂಪ್ಲೀಟ್ ವೀಡಿಯೋ ಎಲ್ಲ ಬಂದು ನನಗೆ ಪುನೀತ್ ತಕ್ಕೊಟ್ಟಿರೋದು. ಆ್ಯಂಡ್ ಸ್ವಲ್ಪ ಡಿಂಬನೂ ಚಿಕ್ಕ ಪುಟ್ಟ ಕ್ಲಿಪ್ಪಿಂಗ್ಸ್ನ ತೆಗ್ದಿದ್ದಾಳೆ. ಆ್ಯಂಡ್ ನನಗೆ ಕಂಪ್ಲೀಟಾಗಿ ನಾನು ಫುಲ್ ಬ್ಯುಸಿ ಇದ್ದೆ, ನಿಮಗೆ ಗೊತ್ತಿರುತ್ತೆ. ಇವತ್ತು ಮನೆ ಶಿಫ್ಟ್ ಮಾಡಿದ್ದೀವಿ, ನೆಕ್ಸ್ಟ್ ಡೇ ಬಂದು ಸತ್ಯನಾರಾಯಣ ಸ್ವಾಮಿ ಪೂಜೆ, ನಿಮ್ಗೆ ಗೊತ್ತಿರುತ್ತೆ ಎಷ್ಟು ಕ್ಲಮ್ಸಿ ಇರುತ್ತೆ ಮೈಂಡು ಮನೆ ಎಲ್ಲ ಅಂತ. ಆ್ಯಂಡ್ ಏನಾದ್ರು ಕ್ಲಮ್ಸಿಯಾಗಿ ಕಾಣಿಸಿದ್ರೆ, ಮೆಸ್ಸಿಯಾಗಿ ಕಾಣಿಸಿದ್ರೆ ಪ್ಲೀಸ್ ಇಗ್ನೋರ್ ಮಾಡಿ. ನನ್ಗೆ ಅರ್ಥ ಆಗುತ್ತೆ ಅಂದ್ಕೋತೀನಿ ನಿಮ್ಮೆಲ್ಲರಿಗೂ ನನ್ನ ಪರಿಸ್ಥಿತಿ. ಯಾಕಂತಂದರೆ ಎರಡು ಮಕ್ಕಳು ಇಟ್ಕೊಂಡು ಇವಾಗ ಶಿಫ್ಟ್ ಆಗಿದ್ದೀವಿ. ಕಿಚನ್ ಮಾತ್ರ ನಾನು ಸಿಂಪಲ್ಲಾಗಿ ಒಂದು ಊಟ ಮಾಡೋದಕ್ಕೆ ಅಡುಗೆ ಮಾಡ್ಕೊಳ್ಳೋದಕ್ಕಾದರೂ ಬೇಕೇ ಬೇಕಲ್ವ ನನಗೆ. ಸೊ ಅದನ್ನು ಅಷ್ಟು ಮಾತ್ರ ಅರೇಂಜ್ ಮಾಡಿಕೊಂಡು ಮಿಕ್ಕಿದ್ದೆಲ್ಲ ಎರಡು ರೂಮಲ್ಲಿ ನಾವು ಫುಲ್ ಡಂಪ್ ಮಾಡಿಬಿಟ್ಟಿದ್ವಿ. ನೆಕ್ಸ್ಟ್ ಡೇ ಎಲ್ಲ ಕ್ಲಿಯರ್ ಮಾಡ್ಕೊಳ್ಳೋಣ ಒಂದು ಟೂ ಡೇಸ್ ಬಿಟ್ಟು ಅಂತ. ಸೊ ಇವಾಗ ಫಿಫ್ಟೀನ್ ಡೇಸ್ ಆದರೂ ಇನ್ನೂ ನಿಧಾನಕ್ಕೆ ಮಾಡ್ತಾನೆ ಇದ್ದೀನಿ. ಯಾಕಂದರೆ ನಾನು ಒಬ್ಬಳೇ ಮಾಡೋದ್ರಿಂದ ಪುನಿ ಕೆಲಸಕ್ಕೆ ಹೊರ್ಟೋಗ್ಬಿಡ್ತಾರೆ ಮಕ್ಳು ಇಟ್ಕೊಂಡು. ಸೊ ಹಾಗಾಗಿ ಮತ್ತು ಇನ್ನು ಇನ್ನೊಂದು ಏನಂದರೆ ಇದು ಹೊಸ್ದಾಗಿ ಕನ್ಸ್ಟ್ರಕ್ಟನ್ ಆಗಿರೋದ್ರಿಂದ ಕನ್ಸ್ಟ್ರಕ್ಟ್ ಆಗಿರೋದ್ರಿಂದ ಇನ್ನೂ ಸ್ವಲ್ಪ ಕೆಲಸಗಳು ನಡೀತಾ ಇದೆ, ಚಿಕ್ಕ ಪುಟ್ಟ ಚಿಕ್ಕ ಪುಟ್ಟ ಕೆಲಸಗಳು ನಡೀತಾ ಇದೆ. ಸೊ ಹಾಗಾಗಿ ಇನ್ನೂ ಸ್ಲೋಲಿಯಾಗಿ ಪ್ರೋಸೆಸ್ ನಡೀತಾ ಇದೆ, ಪರವಾಗಿಲ್ಲ, ತೊಂದರೆ ಇಲ್ಲ. And coming back to the topic ಅಂದರೆ ಸತ್ಯನಾರಾಯಣ ಸ್ವಾಮಿ ಪೂಜೆ ಬಗ್ಗೆ ನಿಮಗೆ ಹೇಳೋದಾದರೆ ಇವರಂತೂ ತುಂಬ ಚೆನ್ನಾಗಿ ಪ್ರೈಸಲ್ಲೂ ಅಷ್ಟೇ ಫ್ರೆಂಡ್ಸ್, ಮತ್ತೆ ಮತ್ತೆ ಹೇಳ್ತೀನಿ, ಪ್ರೈಸಲ್ಲೂ ತುಂಬ ಅಫೋರ್ಡೆಬಲಾಗಿ ಮಾಡಿಕೊಟ್ರು. ಆ್ಯಂಡ್ ತುಂಬ ಕಂಫರ್ಟಬಲಾಗಿ ಫೀಲ್ ಮಾಡಿದ್ರು. ನಮ್ಮ ಮಕ್ಕಳು ಅಷ್ಟು ತೀಟೆ ಮಾಡ್ತಾಯಿದ್ರು ಗೊತ್ತಾ, ಇಬ್ಬರೂ ಸೇರಿ ತೀಟೆ ಮಾಡ್ತಾಯಿದ್ರು. ಬಟ್ ಅವ್ರು ಏನೂ ರೇಗೋದಾಗಲಿ ಏನೂ ಮಾತಾಡ್ತಿರಲಿಲ್ಲ. ಮೇಡಮ್ ಅವ್ರ ಮಕ್ಕಳು ಮೇಡಮ್ ಬಿಡಿ ಪರವಾಗಿಲ್ಲ ತೊಂದರೆ ಇಲ್ಲ ಅನ್ನೋರು. ಆ್ಯಂಡ್ ನಾನು ಸ್ವಲ್ಪ ಬ್ಯುಸಿ ಇದ್ದೆ ಆಯಿತಾ, ಅವ್ರು ಕರೆದು ಕರೆದು ಪ್ರತಿ ಸತಿ ಒಂದು ಪೂಜೆ ಸ್ಟಾರ್ಟ್ ಮಾಡುವಾಗ ಎಂಡ್ ಮಾಡುವಾಗ ಇಲ್ಲ ಎಲ್ಲರೂ ಬರಬೇಕು ಮನೆಯವರೆಲ್ಲ ಬನ್ನಿ ಮೇಡಮ್ ಒಂದು ನಿಮಿಷ ಟೈಮ್ ತೊಗೊಂಡೇ ಬನ್ನಿ ಅಂತ ಎಷ್ಟು ಕಂಫರ್ಟಬಲ್ ಫೀಲ್ ಮಾಡೋರು ಅಂತಂದರೆ ಮನೆಯವರೆಲ್ಲ ಕೂಗ್ತಾ ಇರೋದ್ರು. ನಾನು ಸ್ವಲ್ಪ ಬ್ಯುಸಿ ಆಗಿಬಿಟ್ರೆ ನತೀಕ್ಷನ್ ಇಟ್ಕೊಂಡು ಆ ಥರ ಏನಾದ್ರು ಬ್ಯುಸಿ ಇದ್ದರೆ, ಬಟ್ ಅವರೇನು ಕೂಗಾಡ್ತಾ ಇರಲಿಲ್ಲ ಪಾಪ, ಒಂದು ಸ್ವಲ್ಪನೂ ಇಲ್ಲ ಪರವಾಗಿಲ್ಲ ನನಗೆ ಅರ್ಥ ಆಗುತ್ತೆ, ನನ್ನ ಮಕ್ಕಳು ಕೂಡ ಹೀಗೆ ಮಾಡ್ತಾರೆ, ನೀವು ಟೈಮ್ ತೊಗೊಂಡೇ ಬನ್ನಿ ಅಂತ ಹೇಳಿ ಅಷ್ಟು ಕಂಫರ್ಟಬಲ್ ಫೀಲ್ ಮಾಡಿ ನಮಗೆ ಪೂಜೆ ಮಾಡಿಕೊಟ್ರು. ನಂಗೆ ನಿಜ ಅದಂತೂ ಸಖತ್ ಖುಷಿ ಆಯಿತು. ಮಕ್ಕಳಿರೋರಂತೂ ಈ ಥರ ಏನಾದರೂ ನೀವು ಪೂಜೆ ಮಾಡಿಸ್ಬೇಕು ಅಂದರೆ ಈ ಥರ ಇರೋರ ಹತ್ರ ಮಾಡಿಸಿದ್ರೆ ನಿಜವಾಗ್ಲೂ ನೀವು ಹೇಳ್ತೀರಾ ಅಷ್ಟು ಕಂಫರ್ಟಬಲಾಗಿ ತುಂಬ ಚೆನ್ನಾಗಿ ಪ್ರತಿಯೊಂದನ್ನು ಇನ್ ಡೀಟೇಲಾಗಿ ಯಾಕೆ ಮಾಡಿಸ್ತಾ ಇದ್ದೀವಿ, ಹೆಂಗೆ ಮಾಡಬೇಕು, ಹೆಂಗಿರಬೇಕು ಅದನ್ನು ಕೂಡ ಎಕ್ಸ್ಪ್ಲೈನ್ ಮಾಡಿ ಹೇಳಿದ್ರು. ಇವಾಗ ಇದನ್ನು ಹೋಮ ಮಾಡಿಸಿದ್ದೀರಾ ನೀವು, forty eight days non veg ತಿನ್ನಬಾರ್ದು, ಅದ್ರ ಬಗ್ಗೆ ಆಗಿರ್ಬೋದು, ಹೋಮ ಯಾಕೆ ಮಾಡ್ತಾರೆ, ಏನು ಬೆನಿಫಿಟ್ಸು, ಪ್ರತಿ ಒಂದೂ ಇನ್ ಡೀಟೇಲಾಗಿ ಹೇಳ್ಕೊಟ್ರು. ಆ್ಯಂಡ್ ನಾವು ತುಂಬಾ ಹೋಮದಲ್ಲೂ ಬರೀ ಇದು ಸತ್ಯನಾರಾಯಣ ಸ್ವಾಮಿ ಹೋಮ ಮಾಡ್ತಾಯಿದ್ದೀವಿ ಅಂತಲ್ಲ, ಮೃತ್ಯುಂಜಯ ಹೋಮ ಆ್ಯಂಡ್ ಗಣೇಶ ಹೋಮ, ನವಗ್ರಹ ಪೂಜೆ ಮತ್ತು ವಾಸ್ತು ಪೂಜೆ ತುಂಬಾ ಹೇಳ್ತಾಯಿದ್ರು ಆಯಿತಾ. ನನಗೆ ಚಿಕ್ಕ ಪುಟ್ಟ ನಾನು ಕೇಳಿಸ್ಕೊಂಡಿರೋದು ಹೇಳ್ತೀನಿ, ಯಾಕಂದರೆ ನಾನು ಲಿಟ್ರಲಿ ನಾನು ಪೂಜೆಯಲ್ಲಿ ಕೂತ್ಕೊಂಡು ಇರಲಿಲ್ಲ, ಯಾಕಂದರೆ ತುಂಬ ಕೆಲಸ ಇತ್ತು. ಮನೇಲಿ ಅಡುಗೆ ಮಾಡ್ತಾ ಇರ್ ಅಡುಗೆ ಮಾಡಬೇಕಾಗಿತ್ತು, ಮಕ್ಕಳು ನೋಡ್ಕೋಬೇಕಾಗಿತ್ತು. ಅತ್ತೆ ಮಾವ ಪೂಜೆ ಕೂತಿರೋದ್ರಿಂದ ನಾನು ಪುನಿ ಇಬ್ಬರು ಮಕ್ಕಳನ್ನಿಬ್ಬರನ್ನೂ ಹ್ಯಾಂಡ್ಲು ಮಾಡಿಕೊಂಡು ಅಡುಗೆ ಮಾಡಿಕೊಂಡು ಸ್ವಲ್ಪ ಕೆಲಸ ನಾನು ಆವಾಗಲೇ ಹೇಳ್ದಂಗೆ ಸ್ವಲ್ಪ ಕೆಲಸಗಳು ನಡೀತಾ ಇದ್ದಾವೆ. ಇದು ಹೊಸ ಮನೆ ಆಗಿರೋದ್ರಿಂದ ಸೊ ಎಲ್ಲನೂ ನೋಡ್ಕೋಬೇಕಾಗಿತ್ತು. ಸೊ ನಿಮ್ಗೆ ಅರ್ಥ ಆಗುತ್ತೆ ಅಂದ್ಕೊತೀನಿ, ಹೊಸ ಮನೇಲಿ ಇಷ್ಟೆಲ್ಲ ಕೆಲಸ ನಡೀತಾ ಇದ್ದಾಗ ನಮಗೆ ಆಗಿಲ್ಲ ನಾವು ನಾವು ಕುತ್ಕೊಳ್ಳೋದಕ್ಕೆ. ಇದರಲ್ಲಿ ಒಂದು ಸೈಡಲ್ಲಿ ನೀವು ನೋಡ್ಬೋದು, ನಾನಿನ್ನು ರೆಡಿಯೆಲ್ಲ ನನ್ನ ಏನು ಸ್ಯಾರಿನೂ ಕೂಡ ಹಾಕ್ಕೊಂಡಿರಲಿಲ್ಲ, ನಾರ್ಮಲ್ ಬಟ್ಟೆಯಲ್ಲೇ ನೈಟ್ ವೇರ್ ಥರದಲ್ಲೇ ಇದ್ದೆ. ಅಷ್ಟು ಕೆಲಸ ಇತ್ತು ನನಗೆ, ನಿಮ್ಗೆ ಅರ್ಥ ಆಗುತ್ತೆ ಅಂತ ಅನ್ಕೋತೀನಿ. ಮಕ್ಕಳನ್ನ ರೆಡಿ ಮಾಡಿಟ್ಟು ಪುನೀನ ರೆಡಿಯಾಗಿದ್ದರು ಅವರು. ಸೊ ಅವ್ರು ಮೂರು ಜನ ರೆಡಿಯಾಗಿದ್ದರು. ನಾನು ಕಿಚನಲ್ಲಿ ನನ್ನ ಪಾಡಾಗ ನಾನು ಕೆಲಸ ಮಾಡ್ಕೊತಾ ಇದ್ದೆ. ಬಟ್ ಆದ್ರೂ ಅವರು ಪೂಜೆ ಮಾಡುವಾಗ ಪ್ರತಿ ಸತಿ ಕರೀತಾನೆ ಇದ್ದರು, ಬನ್ನಿ ಮೇಡಮ್ ನೀವು ಈ ಥರ ಪೂಜೆ ಮಾಡಿ, ಹಿಂಗೆ ಮಾಡಿ, ಕಂಪ್ಲೀಟ್ ಫ್ಯಾಮಿಲಿ ಮಾಡಬೇಕು, ಬಟ್ ನೀವು ಬ್ಯುಸಿ ಇದ್ದೀರಾ ನನಗೆ ಅರ್ಥ ಆಗ್ತಿದೆ ಅಂತ ಹೇಳಿ ಈ ಥರ ಎಲ್ಲ ಮಾಡಿಕೊಟ್ರು. ಬಟ್ ನನಗಂತೂ ತುಂಬ ಖುಷಿ ಆಯಿತು. ಆ್ಯಂಡ್ ಪೂಜೆ ಮಾಡಿದ್ಮೇಲೆ ಒಂದು ಒಳ್ಳೆ ಒಂದು ಪಾಸಿಟಿವ್ ವೈಬ್, ಅನ್ ಪಾಸಿಟಿವ್ ಮೈಂಡ್ಸೆಟ್ ಇದೆ ಅಂತಲೇ ಹೇಳ್ಬೋದು. ನನ್ನ ತುಂಬ ವ್ಲಾಗಲ್ಲಿ ಹೇಳಿದ್ದೀನಿ, ಲಾಸ್ಟ್ ಒನ್ ಮಂತ್ ಬ್ಯಾಕ್ ನಮ್ಮದು ಮೈಂಡ್ ಒಂದು ಸ್ವಲ್ಪ ಡೌನ್ ಆಗಿತ್ತು ಏನೋ ಸಮ್ ರೀಸನ್ಸಿಂದ. ಬಟ್ ಇವಾಗ ಫುಲ್ಲಿ ಚಾರ್ಜ್ಡ್ ಅಂತಲೇ ಹೇಳ್ಬೋದು, ಅಷ್ಟು ಚೆನ್ನಾಗಾಗಿದೆ ನಮ್ಮ ಮೈಂಡ್. ಆ್ಯಂಡ್ ತುಂಬ ಖುಷಿ ಆಯ್ತು ಈ ಪೂಜೆ ಎಲ್ಲ ಆದಮೇಲೆ. ಆ್ಯಂಡ್ ಇದು ಲಾಸ್ಟಲ್ಲಿ ಪೂಜೆ ಎಲ್ಲ ಆಗಿ ಎಂಡಲ್ಲಿ ಆರತಿ ತೆಗಿತಾ ಇದ್ವಿ. ಆ ಟೈಮಲ್ಲಿ ಈ ಥರ ಒಂದು ಸಿಂಪಲಾಗಿ ಒಂದು ಸ್ಯಾರಿ, ಬಟ್ ನನಗೆ ವೀಡಿಯೋಸು ಯಾವುದನ್ನೂ ಎಕ್ಸ್ಟ್ರಾ ತೊಗೊಳಕ್ಕಾಗಿಲ್ಲ, ಸಾರಿ ಅಂತ ಕೇಳ್ತೀನಿ. ಆ್ಯಂಡ್ ಇನ್ನೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ವೀಡಿಯೋಸ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಆ್ಯಂಡ್ ನಾನು ಇನ್ನಷ್ಟು ಮೋಟಿವೇಶನ್ ಸಿಗುತ್ತೆ ನಿಮಗೆ, ಇನ್ನಷ್ಟು ಒಳ್ಳೊಳ್ಳೆ ಕಂಟೆಂಟ್ ವೀಡಿಯೋಗಳನ್ನ ಮಾಡಬೇಕು ನನಗೂ ನಮ್ಮ ಚಾನಲಲ್ಲಿ ಅಂತ ಅನಿಸುತ್ತೆ. ಆ್ಯಂಡ್ ಸಬ್ಸ್ಕ್ರೈಬ್ ಆಗೋಕ್ಕೆ ನೀವು ಯಾವುದೇ ಥರ ಪೇ ಮಾಡೋಂಗಿಲ್ಲ, ಜಸ್ಟ್ ಸಬ್ಸ್ಕ್ರೈಬ್ ಬಟನ್ ಒತ್ತಿದ್ರೆ ಆಲ್ ಅಂತ ಕ್ಲಿಕ್ ಮಾಡಿದ್ರೆ ನನ್ನ ಯಾವುದೇ ನೋಟಿಫಿಕೇಷನ್ ಇದ್ದರೂ ಫಸ್ಟ್ ನಿಮಗೆ ಬರುತ್ತೆ. ಸೊ ಟೇಕ್ ಕೇರ್, ಬಾಯ್. ಮತ್ತೆ ಸಿಗ್ತೀನಿ ಇನ್ನೊಂದು ವೀಡಿಯೋದಲ್ಲಿ. ಬಾಯ್.